ಇದು ಶ್ರೀಪಾದರಾಜರ ಸ್ತರ. ಹೀಗೆ ಬರೋವಾಗಲೇ ಹಾಗೆ ಬರ್ತಿದ್ರಂತವ್ರು. ಮಾತೇ ಹಾಗೆ, ನಡೆಯೇ ಹಾಗೆ, ನುಡಿಯೇ ಹಾಗೆ, ಕಣ್ಣೇ ಹಾಗೆ, ಅವರ ಕೃತಿಗಳೇ ಹಾಗೆ, ಅವ್ರು ಹೇಳೋದೇ ಹಾಗೆ, ನಾವಿರೋದೇ ಹೀಗೆ ಅಂತಾರಲ್ಲ, ಹಾಗಿರ್ತಿದ್ರಂತವ್ರು. ಅಂದರೆ ಹೇಗಿರಬೇಡ ಯೋಚನೆ ಮಾಡಿ. ಯಾಕದು ಇನ್ನು ಸುಮ್ಮನೆ ಏನಪ್ಪ ನಾವು ಅಂದರೆ ಸ್ತರಗಳಲ್ಲಿ ವ್ಯತ್ಯಾಸ. ಯಾಕಂದರೆ ನಾವು ಭೂಮಿಗೆ ಬಂದದ್ದೇ ಲೋಕವನ್ನು ಉದ್ಧಾರ ಮಾಡಲಿಕ್ಕೆ. ಏನೋ ನಾಲ್ಕು ದಿವಸ ಇದ್ದು ಒಂದಿಷ್ಟು ಭಕ್ಷ್ಯ ಭೋಜ್ಯಗಳನ್ನು ಮಾಡಿಸ್ಕೊಂಡು ನಮ್ಮಷ್ಟಕ್ಕೆ ತಿಂದು ಹೋಗ್ಲಿಕ್ಕೆ ಬಂದಿಲ್ಲ. ಸಮಸ್ಯೆ ಇದೆ ಅಂಥೇಳಿ ನಾನು ಬಂದಿದ್ದೇನೆ ಅಂತಿದ್ರಂತವ್ರು. ಸಮಸ್ಯೆ ಇದೆ ಅಂಥೇಳಿ ನನ್ನನ್ನು ದೇವರು ಕಳಿಸಿದಾನೆ. ಇದು ಎಚ್ಚರಿಕೆ ಯಾರಿಗೆ ಬರ್ತದೆ? ಬೇಗ ಬರಲ್ಲ ಈ ಎಚ್ಚರಿಕೆ. ಸಮಸ್ಯೆ ಇದೆ ಅನ್ನೋದೇ ಗುರುತಿಸ್ಲಿಕ್ಕಾಗಲ್ಲ ಕೆಲವರಿಗೆ. ಅವ್ರು ಗುರುತಿಸೋ ಅಷ್ಟರಲ್ಲಿ ವಯಸ್ಸಾಗಿಬಿಟ್ಟಿರ್ತದೆ. ಆಮೇಲೆ ಅವ್ರು ಹರಿಪಾದ ಸೇರಿದ್ರು ಅಂತ ಅಂದ್ಬಿಡ್ತಾರೆ, ಮುಗೀತಲ್ಲಿ ಕೃಷ್ಣಾರ್ಪಣ. ಹೀಗಾದರೆ ಏನು ಹಣೆ ಬಾರನ ಭೂಮಿಗೆ ಬಂದು. ಇದು ಶ್ರೀಪಾದರಾಜರಲ್ಲಿ ನೀವು ನೋಡಬೇಕಾದ ಬಹುಮುಖ್ಯ ಅಂಶ. ತಿರುಪತಿಯಲ್ಲಿ ಸಮಸ್ಯೆ ಇದೆ ಅಂಥೇಳಿ ನಾವಿಲ್ಲಿದ್ದೇವೆ ಅಂತಂದ್ರಂತೆ. ಹೌದು, ಅವನು ಕತ್ತರಿಸಿರ್ಬೋದು ಎಲ್ಲರ ರುಂಡವನ್ನು, ಮುಂದೇನು? ಕತ್ತರಿಸಿದ್ರಿಂದ ಬ್ರಹ್ಮಹತ್ಯೆ ಬಂತು, ಅದಕ್ಕೆ ಮುಂದೇನೀಗ? ಅದಕ್ಕೇನೀಗ? ಹೌದು, ಕತ್ತರಿಸಿದ, ಅವ್ರು ಮಾಡ್ತಿದ್ದದ್ದು ಅನ್ಯಾಯ, ಆಭರಣಗಳನ್ನು ಮೈ ತುಂಬ ಹಾಕ್ಕೊಂಡು ಓಡಾಡ್ತಾ ಇದ್ರು, ಹೌದು ಸಮಸ್ಯೆ ಇದೆ, ನಮ್ಮಂಥವ್ರು ಇರೋದೇ ಬಗೆಹರಿಸ್ಲಿಕ್ಕೆ ಅಂತ. ಈ ಈ ಈ ಕ್ವಾಲಿಟಿಯನ್ನು ನೀವು ಯಾರಲ್ಲಿ ನೋಡ್ತೀರಿ ಅವರೆಲ್ಲ ಮಹಾತ್ಮರು. ಇದು ಸಂತ ಪರಂಪರೆ, ಮಾಧ್ವೀಯ ಸಂತ ಪರಂಪರೆಯಲ್ಲಿರುವ ಬಹಳ ಎತ್ತರದ ಸ್ಥಾನದಲ್ಲಿರುವಂಥ ಈ ಎಲ್ಲ ಯತಿಗಳೇನಿದ್ದಾರೆ ಇವರೆಲ್ಲ ಆರೂಢರು. ಇವರು ಸಮಾಜದ ಆ ಸಮಸ್ಯೆಗಳು ಸಮಕಾಲೀನವಾಗಿ ಬಂದದ್ದಕ್ಕೆ ಒಂದು ಸರಿಯಾದ ಇತ್ಯರ್ಥ ಹಾಕಿ ಇದನ್ನು ಹೀಗೇ ಪರಿಹಾರ ಮಾಡಬೇಕು, ಇನ್ನಿಷ್ಟು ಶತಮಾನಗಳಿಗೂ ಹೀಗೇ ಮಾರ್ಗದರ್ಶನ ಮಾಡಬೇಕು ಅಂತ ಬಂದ ಮಹಾನುಭಾವರು ಶ್ರೀಪಾದರಾಜ. ಅದಕ್ಕೆ ಅವರ ಬಗ್ಗೆ ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ, ಅಹಿಶಯನನ ಒಲುಮೆಯಿಂದ ಮಹಿಳೆಂಬ ಶ್ರೀಪಾದರಾಜರ ಮಹಿಮೆ ಸಾಲದೆ, ಇಷ್ಟೇ ಮಹಿಮೆ ಸಾಲದೆ. ಹಂಗೆ ಬಡಿದೆಬ್ಬಿಸ್ಬೇಕಂತೆ. ರೆವಲ್ಯೂಷನ್ ಕ್ರಿಯೇಟ್ ಮಾಡಬೇಕಾದ್ರೆ ಈ ಥರದ್ದೇ ಕ್ವಾಲಿಟಿಗಳಿದ್ದವನು ಲೀಡರ್ ಆಗಿ ಬರಬೇಕಂತೆ. ಎಲ್ಲರಿಂದ ಅದು ಸಾಧ್ಯ ಆಗಲ್ಲ. ಅದೇನಾಗ್ತದೆ, ಈ ಕಡೆಯಿಂದ ಶತ್ರುಗಳ ದಾಳಿ ಆಗ್ತಿರ್ತದೆ. ಶತ್ರುಗಳ ದಾಳಿ ಅಂದರೆ ಅದು ಮತೀಯ ದಾಳಿಗಳಾಗ್ತವೆ. ಆ ಮತೀಯ ದಾಳಿ ಸಜ್ಜನರಿಗೆ ಎದುರಿಸುವ ಶಕ್ತಿ ಇರಲ್ಲ. ಆ ಎದುರಿಸುವ ಶಕ್ತಿ ಇಲ್ಲದೆ ಇದ್ದಾಗ ಯಾರಾದರೂ ಒಬ್ಬರು ಬಂದು ನಮಗೆ ಉತ್ಸಾಹ ಕೊಟ್ಟು ಶಕ್ತಿ ಕೊಟ್ಟರೆ ನಾವು ಬರಬಲ್ವಿ ಅಂತ ಅಂತಿರ್ತಾರೆ. ಅಂತಾಗಿ ಇಂಥವ್ರು ಬರ್ತಾರೆ ಶ್ರೀಪಾದರಾಜ. ಇವ್ರು ಬಂದು ಆ ಕೆಲಸವನ್ನು ಮಾಡಿದ್ರಂತೆ. ಅದನ್ನು ನಾವು ಅನುಸಂಧಾನಕ್ಕೆ ತರ್ತಿರ್ಬೇಕು. ಈ ರೀತಿ ಮಾಡಿ ಮಾಧ್ವ ಸಮಾಜದ ಭಕ್ತಿಯ ಪಂಥವನ್ನು ನೋಡಿ ಇಷ್ಟು ಶತಮಾನದವರೆಗೂ ಕೂಡ ಮರೆಯದಂತೆ ಅಚ್ಚಳಿಯದಂತೆ ಮಾಡಿದಂಥ ಕೀರ್ತಿ ಅಂತಂದರೆ ಅದು ನಾವು ಶ್ರೀಪಾದರಾಜರಿಗೆ ಸಲ್ಲಬೇಕಾದದ್ದು. ಅದನ್ನು ಅನುಸಂಧಾನ ಮಾಡಬೇಕು.
ನೋಡಿ, ಅವರ ಕಾಲ, ಆ ಕಾಲದಲ್ಲಿ ಸುತ್ತಮುತ್ತಲೂ ಇದ್ದ ರಾಜ್ಯದ ಆಡಳಿತಗಳು, ಆ ಪ್ರಜೆಗಳಲ್ಲಿ ಅನುಭವಿಸ್ತಿದ್ದ ಸಮಸ್ಯೆಗಳು, ಧಾರ್ಮಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆಗಳು, ಆ ಪಿಡುಗುಗಳಿಗೆಲ್ಲ ಈಗ ಪೂರ್ಣ ಹೋಗಿ ಏ ರಾಜ ನಾ ಹೇಳ್ದಂಗೆ ಕೇಳು ಅಂದ್ರೆ ಅವ ಕೇಳಲ್ಲ. ಯಾಕಂದ್ರೆ ಅವ ರಾಜ, ಅವನನ್ನು ಪೂರ್ಣ ಕೆಳಗಿಳಿಸ್ಲಿಕ್ಕೆ ಬರಲ್ಲ ತಕ್ಷಣಕ್ಕೆ. ಅವನನ್ನು ಮಾತಾಡಿಸಿರ್ಬೇಕು, ಅವನಿಗೇ ಆದ ಒಂದು ಸಮಸ್ಯೆ ಅವನಿಗೂ ಎದುರಾಗಿರಬೇಕು, ದೇವ್ರ ನಿಮಿತ್ತ ಇವರನ್ನೇ ಮಾಡಿರಬೇಕು ಪರಿಹಾರಕರನ್ನಾಗಿ, ಅವ ಅನಿವಾರ್ಯವಾಗಿ ಇವರನ್ನು ರಾಜಗುರುಗಳನ್ನಾಗಿ ಒಪ್ಕೊಂಡಿರ್ಬೇಕು. ಇದು ಇದನ್ನು ನೀವು ಅಬ್ಸರ್ವ್ ಮಾಡಿ. ವ್ಯಾಸರಾಜರ ಕಾಲದಲ್ಲೂ ಅದೇ ಥರ ನಡೆಸಿದ, ವ್ಯಾಸರಾಜರು ಅದನ್ನೇ ಮಾಡಿದರು. ಸ್ಪಷ್ಟವಾಗಿ ನಿಮಗಿದು ಇತಿಹಾಸದಲ್ಲಿ ಪ್ರಸಿದ್ಧವಾದ ಚರಿತ್ರೆಗಳು. ಇದು ನಾವು ನೀವು ಸುಮ್ ಸುಮ್ಮನೆ ನಮ್ಮ ಕಪೋಲ ಕಲ್ಪಿತವಾಗಿ ಹೇಳೋ ಪ್ರಸಂಗಗಳಲ್ಲ. ಹೀಗೆ ಮಾಡಿದ ಕಾರಣದಿಂದಲೇ ಅವರನ್ನು ಇವತ್ತು ನಾವು ಬರೀ ಲಕ್ಷ್ಮೀನಾರಾಯಣ ಮುನಿಗಳಲ್ಲ, ನೀವು ಶ್ರೀಪಾದ ರಾಜರು ಅಂದರೆ ನಿಮ್ಮಲ್ಲಿರುವ ಈ ಲೀಡರ್ಶಿಪ್ ಕ್ವಾಲಿಟಿಯನ್ನು ಜಗತ್ತು ಏನು ಮಾಡಿದರೂ ಮರೀಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಅದ್ಭುತವಾದ ಕಾರ್ಯಗಳನ್ನು ನೀವು ಮಾಡಿದ್ದೀರಿ ಅಂತ ಅವರ ಮಹಿಮೆಗಳನ್ನು ಕೊಂಡಾಡ್ತಾರೆ. ಅವರ ಮಹಿಮೆಗಳನ್ನು ಹೇಳ್ತಾ ಹೇಳ್ತಾ ಈಗಾಗಲೇ ಇಬ್ಬರು ವಿದ್ವಾಂಸರು ಬಹಳ ಚೆನ್ನಾಗಿ ಸ್ಮರಣೆ ಮಾಡಿಸಿದ್ದಾರೆ, ಬಹಳ ಚೆನ್ನಾಗಿ ಸ್ಮರಣೆ ಮಾಡಿಸಿದ್ದಾರೆ. ಅವರ ಕೃತಿಗಳು, ಅದರಲ್ಲಿ ಹೆಚ್ಚು ಕನ್ನಡದ ಕೃತಿಗಳು ಉಪಲಬ್ಧ ಇವೆ. ಆ ಕೃತಿಗಳಲ್ಲಿ ಅವರದ್ದು ಭಕ್ತಿಭಾವ, ವೈರಾಗ್ಯದ ಪರಾಕಾಷ್ಠತೆ, ಭಾಗವತದ ಶ್ಲೋಕಗಳನ್ನು ಹಾಗಾಗೆ ಕನ್ನಡೀಕರಿಸುವಂಥ ಅವರ ಚಾಣಾಕ್ಷತನ, ಹಾಗೆ ಪುರಾಣಗಳಲ್ಲಿ ಅಲ್ಲಲ್ಲಿದ್ದ ಸುಭಾಷಿತಗಳನ್ನು ಕನ್ನಡೀಕರಿಸಿ ನಮ್ಮ ತನಕ ಮುಟ್ಟಿಸುವ ಅವರ ಸಾಹಿತ್ಯದ ಒಂದು ಪ್ರತಿಭೆ, ಇದನ್ನು ನೋಡಿದಾಗ ಇವರು ಹೀಗಿದ್ರು ಅಂತ ಮತ್ತಷ್ಟು ನಮಗೆ ಸ್ಪಷ್ಟವಾಗಲಿಕ್ಕೆ ಸಾಧ್ಯ ಆಗ್ತದೆ. ಆಕೃತಿಂ ಸ್ಮರೇತ್, ವ್ಯಕ್ತಿಗಳನ್ನು ಪರಿಚಯಿಸಲಿಕ್ಕೆ ಮುಖಗಳು ಬೇರೆ ಬೇರೆ ಇದ್ದಾವೆ. ಕಥೆಗಳನ್ನು ಹೇಳಿ ಅವು ಪ್ರಾಮಾಣಿಕವಾದದ್ದನ್ನು ತಿಳಿಸಿ, ನೋಡಿ ಹೀಗೊಬ್ಬ ತಪಸ್ವಿಗಳಿದ್ರು, ಹೀಗೊಬ್ಬ ಸಿದ್ಧಪುರುಷರಿದ್ದರು, ಅವ್ರು ಬಂದದ್ದೇ ನಮಗಾಗಿ ಅಂತ ತಿಳಿಸೋ ಪದ್ಧತಿ ಒಂದು. ಅವರದೇ ಆದಂಥ ಕೃತಿಗಳ ಮೂಲಕವಾಗಿ ಅವ್ರು ಹೀಗಿದ್ರು ಅಂತ ನಾವು ತಿಳಿಬೋದು. ಅವ್ರ ಮಾತು ಅದು ನಮಗೆ ಸ್ಫುಟವಾಗಿ ಅವ್ರು ಹೀಗಿದ್ರು ಅಂತ ತಿಳಿಸ್ಲಿಕ್ಕೆ ಕಾರಣ ಆಗ್ತದೆ. ಈ ನಿಟ್ಟಿನಲ್ಲಿ ಕೆಲವು ನೋಡ್ತಾ ಇದ್ದೆ ಅವರ ಶ್ರೀಪಾದರಾಜರ ಕೃತಿಗಳು ಅಂತ ಹೇಳಿದಾಗ ಕೆಲವೊಂದನ್ನು ಸ್ಮರಣೆಗೆ ತರೋಣ ಅಂತ. ಬಹಳ ಪ್ರಸಿದ್ಧವಾದಂಥ ಈ ಒಂದು ನಾಮ ಬಹಳ ಕಡೆ ಚಾಲ್ತಿಯಲ್ಲಿದೆ. ಅದನ್ನೊಂದನ್ನು ಅರ್ಥೈಸುವ ಪ್ರಯತ್ನ ಮಾಡ್ತೇನೆ. ತುಂಬ ಚಿಕ್ಕದಾಗಿದ್ದರೂ ಕೂಡ ಬಹಳ ಅರ್ಥಗರ್ಭಿತವಾಗಿದೆ ಅದು. ನೋಡಿ, ಆ ಆ ಆ ಮಾತಿನಲ್ಲಿ ಅವರು ಹೇಳ್ತಾ ಇದ್ದಂಥ ಒಂದೊಂದು ಶಬ್ದ ಅಥವಾ ಅವ್ರ ಉದಾಹರಣೆಗಳನ್ನು ನೀವು ಗಮನಿಸಿದರೆ ಚೆನ್ನಾಗಿರ್ತದೆ. ಇಲ್ಲಿ ದುರಿತ ಗಜ ಪಂಚಾನನ ಇದು ಪ್ರಾರಂಭ ಆಗೋದು ಹೀಗೆ. ಇದು ಎಲ್ರಿಗೂ ಸಾಮಾನ್ಯವಾಗಿ ಬರ್ತದೆ. ಇದು ಏನಿದು, ಒಳಗಡೆ ಏನಿದೆ ಇದರಲ್ಲಿ ಅಂತ ನೋಡ್ಬೋದು. ದುರಿತ ಗಜ ಪಂಚಾನನ ಅಂತ ಪ್ರಾರಂಭ ಆಗಿದೆ ಈ ಪದ್ಯ, ಈ ಹಾಡು. ಇದರ ಅರ್ಥ ಏನು? ದುರಿತ ಅಂದರೆ ಯಾವುದನ್ನ ಶ್ರೀಪಾದರಾಜರು ಮನಸ್ಸಿನಲ್ಲಿಟ್ಟುಕೊಂಡು ದುರಿತ ಅಂತಂದಿದ್ದಾರೆ? ದುರಿತ ಅಂದರೆ ಜೀವನದಲ್ಲಿ ನಾವು ಅನುಭವಿಸುವಂತಹ ನಾನಾ ಬಾಧೆಗಳಿಗೆ ದುರಿತ ಅಂತ ಕರೆದಿದ್ದಾರೆ. ನಾನಾ ಬಾಧೆ, ಒಂದಲ್ಲ ಎರಡಲ್ಲ. ಅಂದರೆ ನಾವು ಸಾಧನೆ ಮಾಡಬೇಕು, ಮುಕ್ತಿಯನ್ನು ಪಡಿಬೇಕು, ದೇವರನ್ನು ಕಾಣಬೇಕು ಅಂತ ಅಭಿಲಾಷೆ ಇದೆ ನಮಗೆ. ಆದರೆ ನಮ್ಮ ಜೀವನದಲ್ಲಿ ನಾನಾ ಥರದ ಬಾಧೆಗಳು ನಮ್ಮ ಮುಂದೆ ಬಂದು ಬಂದು ಸೇರ್ತದೆ. ಒಂದ ಎರಡ ಅದರದ್ದು ಪಟ್ಟಿ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ನಾವ್ಯಾರು, ಅಷ್ಟು ದುರಿತಗಳಿದ್ದಾವೆ. ಇವುಗಳನ್ನು ಕಳಿತಾನೆ ಭಗವಂತ ಅನ್ಲಿಕ್ಕೆ ಅವರು ಸೇರಿಸಿದ ಶಬ್ದ ಹೇಗಿದೆ ನೋಡಿ, ಪಂಚಾನನ ಅಂತ ಸೇರಿಸಿದ್ರು. ಪಂಚಾನನ ಅಂದ್ರೆ ಸಿಂಹ ಅಂತ ಅರ್ಥ, ಗಜ ಅಂದ್ರೆ ಆನೆ. ಆನೆಗಳ ಹಿಂಡನ್ನ ಕುಂಭಸ್ಥಳ ಭೇದಿಸಿ ಮದಭರಿತ ಆನೆಗಳನ್ನ ಕತ್ತರಿಸುವವನು ಸಿಂಹ. ದೇವರೇ ನೀನು ಹೇಗಿದ್ದಿ ಅಂದರೆ ನಮ್ಮ ಜೀವನದಲ್ಲಿ ನಾವು ಅನುಭವಿಸುವ ಎಲ್ಲ ದುರಿತಗಳು ಆನೆ ಇದ್ದಷ್ಟಿದ್ರೆ ನೀನು ಅದನ್ನು ಸೀಳುವ ಸಿಂಹನಾಗಿದ್ದಿ, ಅದಕ್ಕೆ ದುರಿತ ಗಜ ಪಂಚಾನನ ಅಂತ ಕರೆದ್ರಂತೆ. ಹೇಗಿದೆ ನೋಡ್ರಿ ಆ ಮಾತಿನಲ್ಲಿ, ನಿಮಗೆ ಅನುಸಂಧಾನಕ್ಕೆ ಬಂದರೆ ಎಷ್ಟು ಖುಷಿ ಆಗ್ತದೆ. ದುರಿತ ಗಜ ಪಂಚಾನನ ಹರಿಯೇ ದೇವರ ದೇವ ಕಾಯೋ ಗೋವಿಂದ. ಮುಂದಿಂದ ಸುಲಭ ಇದೆ, ಯಾವುದು ಕಠಿಣವೋ ಅದನ್ನು ಬಿಡಿಸೋ ಪ್ರಯತ್ನ ಮಾಡೋಣ. ಇದೆಲ್ಲ ಪುರಾಣಗಳ ಭಾಷೆ. ಅಂದರೆ ದುರಿತಗಳನ್ನು, ಕಷ್ಟಗಳನ್ನು ಆನೆಗೆ ಹೋಲಿಸೋದು, ವಿಘ್ನಗಳನ್ನು ಆನೆಗೆ ಹೋಲಿಸೋದು, ದೇವರನ್ನ ಸಿಂಹ ಅಂತ ಕರೆಯೋದು, ಇದೆಲ್ಲ ಈ ಕನ್ನಡದ ಸಾಹಿತ್ಯದಲ್ಲಿ ಆಮೇಲೆ ಬಂದದ್ದು ಅಂತ ಅನ್ಕೊಳ್ಳೋದಂದ್ರೆ ಅದು ಪುರಾಣದಿಂದ ಬಂತು. ಪುರಾಣಗಳಲ್ಲಿ ವೇದವ್ಯಾಸರು ಹೇಳಿಟ್ರು, ಅದನ್ನೇ ಭಗವತ್ಪಾದರು ತಿಳಿಸಿದ್ರು. ಅವ್ರು ಹೇಳುವಾಗ ಅಂದಿಲ್ವೇ ಆನೆಯನ್ನು ಹೇಗೆ ಅಂದರೆ, ಭಗವತ್ಪಾದರು ಹೇಳುವಾಗ ನೃಸಿಂಹ ರೂಪವನ್ನೇ ವರ್ಣನೆ ಮಾಡುವಾಗ ಕುಂಭೋಚ್ಚಾದ್ರಿ ವಿಪಾಟನಾಧಿಕಪಟು ಪ್ರತ್ಯೇಕ ವಜ್ರಾಯಿತಾ ಪುರುಹೂತ ವೈರಿ ಬಲವನ್ ಮಾತಂಗ ಮಾದ್ಯದ್ಘಟ ಕುಂಭೋಚ್ಚಾದ್ರಿ ವಿಪಾಟ ನಾಧಿಕಪಟು ಪ್ರತ್ಯೇಕ ವಜ್ರಾಯಿತಾ. ಕೇಳಿರ್ತೀರಿ ಈ ಶ್ಲೋಕ. ಆದರೆ ಅಲ್ಲಿ ಹೇಳಿದ್ದೇನದು? ಆ ದೇವತೆಗಳ ಶತ್ರುವಾದ ಹಿರಣ್ಯಕಶ್ಯಪು ಮದಭರಿತ ಆನೆ ಇದ್ದಾಗಿದ್ದಾನೆ, ಅವನ ಕುಂಭಸ್ಥಳವನ್ನು ಭೇದಿಸಿದ ವಜ್ರದಂಥ ನಿನ್ನ ನಖಗಳು ನನ್ನನ್ನು ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಇದೇ ಥರದ ಶಬ್ದ ಪುರಾಣಗಳಲ್ಲಿಯೂ ಬರ್ತದೆ. ಅದಕ್ಕೆ ನೋಡಿ ಇವರು ಕೂಡ ದುರಿತ ಗಜ ಪಂಚಾನನ ಹರಿಯೇ ದೇವರ ದೇವ ಕಾಯೋ ಗೋವಿಂದ ಅಂತ ಪ್ರಾರಂಭ ಮಾಡ್ತಾರೆ. ಇದು ಆದಿತಾಳದಲ್ಲಿದೆ, ನಾದನಾಮಕ್ರಿಯೆ ಅಂತ ರಾಗದ ಹೆಸರು.
ಇಲ್ಲಿ ಅವರ ಆ ಆ ಉದಾಹರಣೆ ಮುಂದಿನ ನುಡಿಯಲ್ಲಿ ಪದ್ಯ ಪದ್ಯದಲ್ಲಿ ಪ್ರಾರಂಭ ಆಗ್ತದೆ. ಹೆಸರುಳ್ಳ ನದಿಗಳ ಒಳಗೊಂಬು ಸಮುದ್ರನು ಬಿಸುಡುವನೇ ಕಾಲು ಹೊಳೆಗಳ ಗೋವಿಂದ. ಎಷ್ಟು ಚಿಕ್ಕ ಪದ ಇದೆ ಅಲ್ಲ, ಹೆಸರುಳ್ಳ ನದಿಗಳ ಒಳಗೊಂಬು ಸಮುದ್ರವನು. ಇದೇನು ಅರ್ಥ ಆಗಲಿಲ್ಲ ಮೇಲ್ನೋಟಕ್ಕೆ. ಅದೇ ಕಾವ್ಯ ನೋಡ್ರಿ ಎಷ್ಟು ಅದ್ಭುತ ಇದೆ, ಎಷ್ಟು ಥರದ ಹೆಸರಿದೆ ಅಲ್ಲ ನದಿಗಳಿಗೆಲ್ಲ, ಅವೆಲ್ಲ ಸಮುದ್ರವನ್ನು ಸೇರ್ತಾವೆ.